ಇನ್ನು ಚಿತ್ರರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ಚಿತ್ರಶೆಣೈ ಅಂತಲೇ ಹೇಳ್ಬೋದು. ಇಂಥ ಚಿತ್ರಶೆಣೈಯವರು ಚಿತ್ರರಂಗದಿಂದ ಈಗ ಕೇವಲ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡ ಸಿನಿಮಾ ರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿದಂಥವ್ರು ಚಿತ್ರಶೆಣೈಯವರು ಮೂಲತಃ ರಂಗಭೂಮಿಯಾಗಿ ನಂತರ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಸಿನಿಮಾಗಳಲ್ಲಿ ಕೂಡ ನಾಯಕಿಯಾಗಿ ಸಾವಿರದ ಒಂಬೈನೂರ ಎಂಬತ್ತರಿಂದ ತೊಂಬತ್ತರ ತನಕ ಕೂಡ ಅಭಿನಯಿಸಿದರು. ಸಿಕ್ಕಾಪಟ್ಟೆ ಕೆಲವೊಂದು ಹಾಟ್ ಸೀನ್ಗಳಲ್ಲೂ ಕೂಡ ಅವರು ಆಗ ಕಾಣಿಸ್ಕೊಳ್ತಿದ್ರು, ಬೋಲ್ಡಾಗಿ ಕೂಡ ಕಾಣಿಸ್ಕೊಳ್ತಿದ್ರು ಚಿತ್ರಶೆಣೈಯವರು. ಇನ್ನು ಸೀರಿಯಲ್ನಲ್ಲಿ ಒಳ್ಳೆ ಹೆಸರು ಕೂಡ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಇನ್ನು ವಟಾರ, ಬದುಕು, ಮನ್ವಂತರ ಈ ಸೀರಿಯಲ್ಗಳು ಇವರಿಗೆ ದೊಡ್ಡ ಮಟ್ಟಿಗೆ ಹೆಸರು ತಂದು ಕೊಡ್ತು. ಇನ್ನು ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂಥ ನಾಲ್ಕು ತಂತಿ ಸೀರಿಯಲ್ ಅಂತೂ ಭಾಳ ಮಟ್ಟಿಗೆ ಬ್ರೇಕನ್ನೇ ಕೊಡ್ತು ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಕಲಾವಿದೆ ಇದೀಗ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ನೆನಪಾಗಿ ಉಳಿದಿದ್ದಾರೆ. ಹೌದು, ಬರೋಬ್ಬರಿ ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಕೂಡ ಎಲ್ಲರಿಂದ ಅಂತರ ಕಾಯ್ದಿರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಇವರು ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಏನು ಅವರ ಮಗನ ಜೊತೆ ಫಾರಿನಲ್ಲೂ ಕೂಡ ಇವರು ಇದ್ದಾರೆ ಅಂತ ಹೇಳಲಾಗುತ್ತೆ. ಅಮೆರಿಕದಲ್ಲೂ ಕೂಡ ಇರ್ತಾರೆ, ಇಲ್ಲೂ ಸಹ ಇರ್ತಾರೆ. ಇವ್ರ ಮಗ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಸದ್ಯ ಅವರು ಕೂಡ ಮದುವೆಗೆ ಅಲ್ಲೇ ಸೆಟಲ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಚಿತ್ರಶೆಣೈ ಅವರು ಚಿತ್ರರಂಗದಲ್ಲಿ ಅಷ್ಟಾಗಿ ತೊಡಗಿಸಿಕೊಂಡು.